ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿ ಎಲ್ಲರಿಗೂ ದೇವರ ಪ್ರಿಯ ಕುಮಾರನು ನಮ್ಮೆಲ್ಲರಿಗೂ ರಕ್ಷಕನೂ ಆದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ವಂದನೆಗಳನ್ನು ತಿಳಿಸುವರಾಗಿದ್ದೇನೆ. ಪ್ರಿಯರೇ, ಈ ಲೋಕದಲ್ಲಿ ಜೀವಿಸುವಂತಹ ಮನುಷ್ಯನು ಈ ಲೋಕಕ್ಕೆ ತಾನು ಬಂದ ಕಾರಣವನ್ನು ಮರೆತು ಈ ಲೋಕದಲ್ಲಿ ಜೀವಿಸ್ತಾ ಇದನ್ನು ನಾವು ಕಾಣ್ತಾ ಇದ್ದೇವೆ ಪ್ರಿಯರೇ. ಈ ಲೋಕಕ್ಕೆ ತನ್ನನ್ನು ಬರಮಾಡಿದಂತಹ ಆ ದೇವರನ್ನು ಮರೆತು ಬದುಕುವುದನ್ನು ನಾವು ಈ ಸಂದರ್ಭದಲ್ಲಿ ಕಾಣ್ತಾ ಇದ್ದೇವೆ ಪ್ರಿಯರೇ. ಯಾಕೆಂದರೆ ಮನುಷ್ಯನಿಗೆ ಬೇಕಾಗಿರುವುದು ಅವನ ಆಸೆ, ಅವನಿಗೆ ಮನುಷ್ಯನಿಗೆ ಬೇಕಾಗಿರುವುದು ಅವನ ಅಂತಸ್ತು, ಮನುಷ್ಯನಿಗೆ ಬೇಕಾಗಿರುವುದು ಅಧಿಕಾರ, ಮನುಷ್ಯನಿಗೆ ಬೇಕಾಗಿರುವುದು ಈ ಲೋಕದಲ್ಲಿ ಸಿಗುವಂತಹ ಕ್ಷಣಿಕವಾದ ಸುಖಭೋಗಗಳಿಗಾಗಿ ಮನುಷ್ಯನು ಪ್ರಯಾಸ ಪಡ್ತಾ ಇದ್ದಾನೆ ಪ್ರಿಯರೇ. ಆದರೆ ಆ ಮನುಷ್ಯನು ನಿಜವಾದ ದೇವರನ್ನು ಮರೆತು ಈ ಲೋಕದಲ್ಲಿ ಜೀವಿಸುವುದನ್ನು ನಾವು ಕಾಣ್ತೇವೆ. ನಿಜ ಪ್ರಿಯರೇ, ಮನುಷ್ಯನು ಈ ಸಂದರ್ಭದಲ್ಲಿ ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಏನು ಅಂದರೆ ದೇವರು ಯಾರು ಎಂಬ ವಿಷಯನ ನಾವು ಈ ಸಂದರ್ಭದಲ್ಲಿ ತಿಳಿದುಕೊಳ್ಬೇಕು ಪ್ರಿಯರೇ. ಈ ಲೋಕದಲ್ಲಿ ಜೀವಿಸುವಂತಹ ಮನುಷ್ಯನು ದೇವರನ್ನು ಮರೆತು ಈ ಲೋಕದಲ್ಲಿ ಜೀವಿಸುವುದನ್ನು ನಾವು ಕಾಣ್ತಾ ಇದ್ದೇವೆ. ನಿಜ ಅಲ್ವಾ? ಮನುಷ್ಯನಿಗೆ ಬೇಕಾಗಿರುವುದು ಈ ಲೋಕದ ಸುಖ ಸಂತೋಷಗಳೇ ಹೊರತು ಆ ದೇವರು ಯಾರು, ಆತನು ಎಂತಾತನು, ಆತನು ಯಾಕೆ ನಮ್ಮನ್ನು ಈ ಭೂಮಿಗೆ ಕಳಿಸಿದನು, ಈ ಎಲ್ಲ ವಿಷಯವನ್ನು ಮನುಷ್ಯನು ಬೇಡವೆಂದುಕೊಂಡು ಈ ಲೋಕದಲ್ಲಿ ಜೀವಿಸುವುದನ್ನು ನಾವು ಕಾಣ್ತಾ ಇದ್ದೇವೆ ಪ್ರಿಯರೇ. ಅನೇಕ ಜನರು ಅಂದುಕೊಳ್ಳುವಂಥ ಮಾತು ಏನಂದರೆ ದೇವರೇ ಇಲ್ಲ ಎನ್ನುವಂಥ ವಿಷಯಗಳನ್ನು ನಾವು ಕೇಳ್ತಾ ಇದ್ದೇವೆ. ಈ ಲೋಕದ ಜನರು ಬಹಳವಾಗಿ ಅವರು ಆಲೋಚನೆ ಮಾಡುವಂಥ ವಿಷಯ ಏನು ಅಂದರೆ ದೇವರೇ ಇಲ್ಲ ಅಂದುಕೊಂಡು ಈ ಲೋಕದಲ್ಲಿ ತಮಗೆ ಬೇಕಾಗಿರ್ತಕ್ಕಂಥ ಸುಖ ಸಂತೋಷಗಳಿಗಾಗಿ ಈ ಲೋಕದಲ್ಲಿ ಪ್ರಯಾಸ ಪಡುವುದನ್ನು ನಾವು ಕಾಣ್ತಾ ಇದ್ದೇವೆ ಪ್ರಿಯರೇ. ಅದಕ್ಕೆ ದೇವರು ತುಂಬ ಬಾಧದಿಂದ ತನ್ನ ಕುರಿತು ತಾನು ಹೇಳಿಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಒಂದು ಸಂದರ್ಭ ಎದುರಾಗಿದೆ. ದೇವರು ಹೇಳ್ತಾ ಇದ್ದಾನೆ ಪ್ರಿಯರೇ, ಕೀರ್ತನೆಗಳಲ್ಲಿ ಒಂದು ಸಾರಿ ನಾವು ಬೈಬಲಲ್ಲಿ ನೋಡುವುದಾದರೆ ಕೀರ್ತನೆಗಳು ಹದಿನಾಲ್ಕನೇ ಅಧ್ಯಾಯ ಒಂದನೇ ವಚನ. ಇಲ್ಲಿ ದೇವರು ಮನುಷ್ಯರನ್ನ ಕುರಿತು ಹೇಳುವಂಥ ವಿಷಯ ಪ್ರಿಯರೇ ಏನಂದರೆ, ದುರ್ಮರ್ತಿಗಳು ದೇವರಿಲ್ಲವೆಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾರೆ.
ದೇವರು ಹೇಳುವಂಥ ಮಾತು ಏನಂದರೆ, ದುರ್ಮರ್ತಿಗಳು ದೇವರಿಲ್ಲವೆಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾರೆ. ನಿಜ ಅಲ್ವಾ ಪ್ರೇರೆ? ಎಷ್ಟೋ ಜನರು ವಿಜ್ಞಾನಿಗಳು, ಜ್ಞಾನಿಗಳು, ವಿದ್ಯಾವಂತರು ಎಂದು ಹೇಳಿಕೊಳ್ಳುವಂಥ ಈ ಲೋಕದ ಮನುಷ್ಯರು ದೇವರೇ ಇಲ್ಲ ಎಂದು ಹೇಳಿ ಬದುಕುತ್ತಿರುವುದನ್ನು ನಾವು ಈ ಲೋಕದಲ್ಲಿ ಕಾಣ್ತಾ ಇದ್ದೇವೆ. ಅವರಿಗೆ ಬೇಕಾಗಿರುವುದು ಆಧಾರ, ಅವರಿಗೆ ಬೇಕಾಗಿರುವುದು ಸಾಕ್ಷಿ. ಆ ಸಾಕ್ಷಿಯನ್ನು ತಿಳಿಸಿದರೂ ಕೂಡ, ಆ ಆಧಾರನ ನಾವು ವ್ಯಕ್ತಪಡಿಸಿದರೂ ಕೂಡ ಈ ಲೋಕದಲ್ಲಿ ಮನುಷ್ಯನು ದೇವರೇ ಬೇಡ ಎಂದುಕೊಂಡು ಜೀವಿಸುವುದನ್ನು ನಾವು ಕಾಣ್ತಾ ಇದ್ದೇವೆ. ನಿಜ ಅಲ್ವಾ ಪ್ರೇರೆ? ಮನುಷ್ಯನು ಈ ಲೋಕದಲ್ಲಿ ತನಗೆ ಬೇಕಾಗಿರ್ತಕ್ಕಂಥ ಸುಖ ಸಂತೋಷಗಳಿಗಾಗಿ ದೇವರನ್ನು ದೂರ ಮಾಡುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ ಪ್ರೇರೆ. ಅವನು ಒಂದು ವೇಳೆ ದೇವರನ್ನು ವಿಶ್ವಾಸನೆ ಮಾಡಿದ್ದಾದರೆ, ದೇವರ ಮೇಲೆ ವಿಶ್ವಾಸವಿಟ್ಟಿದ್ದೇ ಆದರೆ, ದೇವರನ್ನು ನಂಬಿದ್ದೇ ಆದರೆ ಈ ಲೋಕದಲ್ಲಿ ಅವನು ಸ ಒಳ್ಳೆಯ ವ್ಯಕ್ತಿಯಾಗಿ ಬದುಕಬೇಕು. ಅವನು ದೇವರನ್ನು ನಂಬಿದರೆ ಈ ಲೋಕದಲ್ಲಿ ಕೆಟ್ಟ ಕಾರ್ಯಗಳಿಂದ ಅವನು ದೂರವಿರಬೇಕು. ಅವನು ದೇವರನ್ನು ನಂಬಿದರೆ ಈ ಲೋಕದ ಸುಖ ಸಂತೋಷಗಳನ್ನು ಅವನು ಬದಿಗಿಟ್ಟು ಈ ಲೋಕದಲ್ಲಿ ಅವನು ಜೀವನ ಮಾಡಬೇಕು. ಅದಕ್ಕೆ ಮನುಷ್ಯನು ಪ್ಲ್ಯಾನ್, ಅವನು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಉಪಾಯವೇನೆಂದರೆ ದೇವರೇ ಇಲ್ಲ ಎಂಬುದಾಗಿ ಮನುಷ್ಯನು ಹೇಳುವುದನ್ನು ನಾವು ಕಾಣ್ತಾ ಇದ್ದೇವೆ ಪ್ರಿಯರೇ. ನಿಜ ಅಲ್ವಾ? ವಿಜ್ಞಾನಿಗಳಂತ ಹೇಳ್ಕೊಳ್ತಾರೆ, ಜ್ಞಾನಿಗಳಂತ ಹೇಳ್ಕೊಳ್ತಾರೆ, ಸೈಂಟಿಸ್ಟ್ಗಳಂತ ಹೇಳ್ಕೊಳ್ತಾರೆ, ನಾನೇ ಬುದ್ಧಿವಂತನು ಜ್ಞಾನವಂತನು ಎಂದು ಹೇಳಿಕೊಳ್ಳುವಂಥ ಮನುಷ್ಯನು ಈ ಲೋಕದಲ್ಲಿ ಅವನು ಹೇಳುವಂಥ ಮಾತೇನು ಪ್ರಿಯರೇ? ದೇವರೇ ಇಲ್ಲ ಎಂಬುದನ್ನು ಹೇಳಿಕೊಂಡು ಅವನು ಈ ಲೋಕದಲ್ಲಿ ಜೀವಿಸ್ತಾ ಇದ್ದಾನೆ ಪ್ರಿಯರೇ. ಅದಕ್ಕೆ ಇಂಥವರನ್ನು ನೋಡಿರ್ತಕ್ಕಂಥ ದೇವರು ಹೇಳುವಂಥ ಮಾತೇನು ಪ್ರಿಯರೇ? ದುರ್ಮರ್ತಿಗಳು ದೇವರಿಲ್ಲವೆಂದು ಮನಸ್ಸಿನಲ್ಲಿ ಅಂದುಕೊಳ್ತಾರೆ. ನಿಜ ಅಲ್ವಾ ಪ್ರಿಯರೇ? ಎಷ್ಟು ಜನರನ್ನ ನಾವು ನೋಡ್ತಾ ಇದ್ದೇವೆ, ದೇವರೇ ಇಲ್ಲ ಎಂದುಕೊಂಡು ದೇವರನ್ನು ಧಿಕ್ಕರಿಸಿ ಈ ಲೋಕದ ಆಸೆಗಳಿಗಾಗಿ ಬದುಕುವಂಥ ಅನೇಕ ವ್ಯಕ್ತಿಗಳನ್ನು ನಾವು ಈ ಲೋಕದಲ್ಲಿ ಕಾಣ್ತಾ ಇದ್ದೇವೆ. ನಮ್ಮನ್ನು ನೋಡಿ ದೇವರು ಮನಸ್ಸಿನಲ್ಲಿ ಬಾಧೆ ಪಡ್ತಾ ಇದ್ದಾನೆ ಪ್ರಿಯರೇ. ಯೆಶಾಯನ ಬರೆದ ಪತ್ರಿಕೆಯಲ್ಲಿ, ಯೆಶಾಯನ ಗ್ರಂಥದಲ್ಲಿ ದೇವರೊಂದು ಮಾತು ಹೇಳ್ತಾನೆ ಪ್ರಿಯರೇ. ಯೆಶಾಯನ ಗ್ರಂಥದಲ್ಲಿ ದೇವರೊಂದು ಮಾತು ಹೇಳ್ತಾನ. ಆ ಮಾತನ್ನು ಒಂದು ಸಾರಿ ನಾವು ನೋಡುವುದಾದರೆ ದೇವರು ತನ್ನ ಮನಸ್ಸಿನ ದುಃಖವನ್ನು ನಮಗೆ ವ್ಯಕ್ತಪಡಿಸ್ತಾ ಇದ್ದಾನೆ ಪ್ರಿಯರೇ. ಯೆಶಾಯನು ಒಂದನೇ ಅಧ್ಯಾಯ ಎರಡನೇ ವಚನದಲ್ಲಿ ಇಲ್ಲಿ ದೇವರು ಹೇಳ್ತಾ ಇದ್ದಾನೆ ಪ್ರಿಯರೇ, ಆಕಾಶವೇ ಆಲಿಸು, ಭೂಮಂಡಲವೇ ಕೇಳು. ದೇವರು ಮಾತಾಡುತ್ತಿದ್ದಾನೆ, ನಾನು ಸಾಕಿ ಸಲಹಿದ ಮಕ್ಕಳೇ ನನಗೆ ದ್ರೋಹ ಮಾಡಿದ್ದಾರೆ. ನಿಜ ಅಲ್ವಾ ಪ್ರಿಯರೇ? ದೇವರು ತನ್ನ ಹೋಲಿಕೆಯಲ್ಲಿ ತನ್ನ ಸ್ವರೂಪದಲ್ಲಿ ಮನುಷ್ಯನನ್ನು ಉಂಟು ಮಾಡಿದರೆ ಈ ಮನುಷ್ಯನು ದೇವರನ್ನೇ ಮರೆತು ಜೀವಿಸುವುದನ್ನು ನಾವು ಈ ಲೋಕದಲ್ಲಿ ಕಾಣ್ತಾ ಇದ್ದೇವೆ.
ಇದನ್ನು ನೋಡಿರ್ತಕ್ಕಂಥ ದೇವರು ತುಂಬ ದುಃಖದಿಂದ ತನ್ನ ಮನಸ್ಸಾಳದ ತನ್ನ ಮನದಾಳದ ಮಾತನ್ನು ನಮ್ಮ ಮುಂದೆ ಹೇಳ್ಕೊಳ್ತಾ ಇದ್ದಾನೆ ಪ್ರಿಯರೇ. ತನ್ನ ಮಾತನ್ನು, ತನ್ನ ಮನದಾಳದ ಮಾತನ್ನು ಪ್ರಕೃತಿ ಮೂಲಕ ನಮಗೆ ತಿಳಿಸ್ತಾ ಇದ್ದಾನೆ. ಪ್ರಕೃತಿಗೆ ಹೇಳ್ತಾ ಇದ್ದಾನೆ ಏನಂತ ಪ್ರಿಯರೇ, ಆಕಾಶವೇ ಆಲಿಸು, ಭೂಮಂಡಲವೇ ಕೇಳು, ನಾನು ಸಾಕಿ ಸಲಹಿದ ಮಕ್ಕಳೇ ನನಗೆ ದ್ರೋಹ ಮಾಡಿದ್ದಾರೆ. ಯಾಕಂದರೆ ಇವರು ದುರ್ಮರ್ತಿಗಳು, ಇವರು ಹೇಯ ಕೃತ್ಯಗಳನ್ನು ಮಾಡುವವರು, ಇವರು ದೇವರೇ ಇಲ್ಲವೆಂದುಕೊಂಡು ನಿಜವಾದ ಸೃಷ್ಟಿಕರ್ತನನ್ನು ಮರೆತು ಈ ಲೋಕದಲ್ಲಿ ತಮ್ಮ ಚಿತ್ತಾನುಸಾರವಾಗಿ ಮನುಷ್ಯನು ಜೀವಿಸ್ತಾ ಇದ್ದಾನೆ ಪ್ರಿಯರೇ. ಅದಕ್ಕೆ ದೇವರು ತನ್ನ ಮನಸ್ಸಿನಲ್ಲಿ ನೊಂದುಕೊಳ್ತಾ ಹೇಳ್ತಾ ಇರುವಂಥ ಮಾತು, ಆಕಾಶವೇ ಆಲಿಸು, ಭೂಮಂಡಲವೇ ಕೇಳು, ನನ್ನ ಮಕ್ಕಳೇ ನನಗೆ ದ್ರೋಹ ಮಾಡಿದ್ದಾರೆ. ನಿಜ ಅಲ್ವಾ ಪ್ರಿಯರೇ? ಈ ಲೋಕದಲ್ಲಿರ್ತಕ್ಕಂಥ ಅನೇಕ ಮ ಈ ಲೋಕದಲ್ಲಿರ್ತಕ್ಕಂಥ ಅನೇಕ ಮಕ್ಕಳು ದೇವರಿಲ್ಲವೆಂದಂದುಕೊಂಡು ದೇವರನ್ನು ಧಿಕ್ಕರಿಸಿ ಈ ಲೋಕದಲ್ಲಿ ಬದುಕುವುದನ್ನು ನಾವು ಕಾಣ್ತಾ ಇದ್ದೇವೆ. ಮನುಷ್ಯನು ದೇವರನ್ನು ಮರೆತು, ದೇವರನ್ನು ಧಿಕ್ಕರಿಸಿ, ದೇವರನ್ನು ದೂರವಾಗಿ ಈ ಲೋಕದಲ್ಲಿ ಜೀವಿಸುವಂಥ ಮನುಷ್ಯನ ನೋಡಿರ್ತಕ್ಕಂಥ ದೇವರು ಕೊನೆಗೆ ದೇವರೇನು ಮಾಡ್ತಾ ಇದ್ದಾನಂದರೆ ಒಂದು ಮಾತು ಹೇಳ್ತಾನೆ ಪ್ರಿಯರೇ. ಜ್ಞಾನಿಗಳಂತ ಹೇಳ್ತೇವೆ, ವಿಜ್ಞಾನಿಗಳಂತ ಹೇಳ್ತೇವೆ ಅಲ್ಲ ಪ್ರಿಯರೇ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಈ ಲೋಕವನ್ನು ಪರಿಶೋಧನೆ ಮಾಡ್ತಾ ಇದ್ದಾರೆ. ಈ ಲೋಕವನ್ನು ಪರಿಶೋಧನೆ ಮಾಡುವಂತಹ ಜ್ಞಾನಿಗಳು ಹೇಳುವಂಥ ಮಾತು ಏನು ಪ್ರಿಯರೇ? ಸೂರ್ಯನ ನೋಡ್ತಾರ, ಅದ್ರ ಬಗ್ಗೆ ಪರಿಶೋಧನೆ ಮಾಡ್ತಾರ, ಚಂದ್ರನ ನೋಡ್ತಾರ, ಭೂಮಿಯನ್ನು ನೋಡ್ತಾರ, ಭೂಮಿ ಆಳಕ್ಕೆ ಹೋಗಿ ನೋಡ್ತಾರ. ಈ ಪ್ರಕೃತಿಯನ್ನು ನೋಡುವಂಥ ಮನುಷ್ಯನು ಪ್ರಕೃತಿಯಲ್ಲಿರ್ತಕ್ಕಂಥ ಅವುಗಳನ್ನು ಅನುಭವಿಸ್ತಾ ಇದ್ದಾನೆ, ಪ್ರಕೃತಿಯನ್ನು ಅನುಭವಿಸ್ತಾ ಇದ್ದಾನೆ ಹೊರತು ಆ ಪ್ರಕೃತಿಯನ್ನು ಉಂಟು ಮಾಡಿರ್ತಕ್ಕಂಥ ದೇವರನ್ನು ಮರೆತು ಈ ಲೋಕದಲ್ಲಿ ಜೀವಿಸುವುದನ್ನು ನಾವು ಕಾಣ್ತಾ ಇದ್ದೇವೆ. ಅದಕ್ಕೆ ದೇವರು ಒಂದು ಮಾತು ಹೇಳ್ತಾ ಇದ್ದಾನೆ ಪ್ರಿಯರೇ, ಪ್ರಕೃತಿಯನ್ನು ಅನುಭವಿಸ್ತಾ ಇದ್ದಾರಾ, ಈ ಪ್ರಕೃತಿಯಲ್ಲಿರ್ತಕ್ಕಂಥ ವಸ್ತುಗಳನ್ನು ಅವರು ಪರಿಶೋಧನೆ ಮಾಡ್ತಾ ಇದ್ದಾರಾ, ಜ್ಞಾನಿಗಳಂತ ಕರೆಸ್ಕೊಳ್ತಾ ಇದ್ದಾರಾ. ಆದರೆ ಈ ಜ್ಞಾನಿಗಳು ಈ ಲೋಕದ ಜ್ಞಾನವನ್ನೇ ಅನುಸರಿಸ್ತಾ ಇದ್ದಾರೆ ಪ್ರಿಯರೇ. ಈ ಜ್ಞಾನಿಗಳು ಈ ಲೋಕದ ಜ್ಞಾನವನ್ನು ತಿಳಿದುಕೊಳ್ತಾ ಇದ್ದಾರೆ ನಿಜ, ಆದರೆ ಈ ಪ್ರಕೃತಿ ಹಿಂದೆ ನಿಜವಾದ ಶಕ್ತಿ ಯಾವುದು ಎಂಬುದನ್ನು ಮನುಷ್ಯನು ಅರ್ಥ ಮಾಡಿಕೊಳ್ಳದೆ ಹೋಗ್ತಾ ಇದ್ದಾನೆ ಪ್ರಿಯರೇ. ನಿಜ ಅಲ್ವಾ? ಮನುಷ್ಯನು ಈ ಪ್ರಕೃತಿಯನ್ನು ಅನುಭವಿಸ್ತಾ ಇದ್ದಾನ, ಈ ಪ್ರಕೃತಿಯಲ್ಲಿ ಬರುವಂಥ ಗಾಳಿಯನ್ನು ಸೇವಿಸ್ತಾ ಇದ್ದಾನ, ಈ ಪ್ರಕೃತಿಯಲ್ಲಿ ಸಿಗುವಂಥ ಹಣ್ಣು ಹಂಪಲುಗಳನ್ನು ತಿಂತಾ ಇದ್ದಾನ, ಈ ಪ್ರಕೃತಿಯನ್ನು ಒಟ್ಟಾಗಿ ಯಾವ ರೀತಿ ಅನುಭವಿಸಬೇಕು ಎಲ್ಲ ರೀತಿಯಲ್ಲಿ ಮನುಷ್ಯನು ಅನುಭವಿಸ್ತಾ ಇದ್ದಾನ. ಆದರೆ ಈ ಪ್ರಕೃತಿಯನ್ನು ಅನುಭವಿಸುತ್ತಿರುವಂಥ ಮನುಷ್ಯನು ಈ ಪ್ರಕೃತಿಯನ್ನೇ ನಮಗೆ ನೀಡಿರ್ತಕ್ಕಂಥ ಸೃಷ್ಟಿಕರ್ತನನ್ನು ಮರೆತು ಜೀವಿಸ್ತಾ ಇದ್ದಾನೆ ಪ್ರಿಯರೇ.
ಮನುಷ್ಯನು ಹೇಳುವಂಥ ಕಾರಣ ಏನು ಗೊತ್ತಾ? ನೀನು ಯಾಕೆ ದೇವರನ್ನು ನಂಬುತ್ತಾ ಇಲ್ಲ ಅಂತಂದರೆ, ದೇವರು ಕಣ್ಣಿಗೆ ಕಾಣಲ್ಲ, ಕಣ್ಣಿಗೆ ಕಾಣದ ದೇವರೇ ಇಲ್ಲ ಎಂಬ ವಿಷಯನ ಮನುಷ್ಯನು ಹೇಳ್ತಾ ಇದ್ದಾನೆ ಈ ಸಂದರ್ಭದಲ್ಲಿ. ಕಣ್ಣಿಗೆ ಕಾಣದೇ ಇರತಕ್ಕಂಥ ಒಂದೇ ಒಂದು ಕಾರಣದಿಂದ ದೇವರೇ ಇಲ್ಲ ಅಂತ ಹೇಳುವುದು ಎಷ್ಟು ಮೂರ್ಖತನ ಅಲ್ವಾ ಪ್ರಿಯರೇ? ನಿಜ ಅಲ್ವಾ? ಅದಕ್ಕೆ ದೇವರು ಹೇಳದಿರ್ತಾ ಇದ್ದಾನೆ ಪ್ರಿಯರೇ. ವಾಕ್ಯದಲ್ಲಿ ದೇವರು ನಮಗೊಂದು ಮಾತು ತಿಳಿಸ್ತಾ ಇದ್ದಾನೆ, ಅದೇನು ಗೊತ್ತಾ ಪ್ರಿಯರೇ? ಒಂದು ಸಾರಿ ನಾವು ಬೈಬಲಲ್ಲಿ ನೋಡಿಕೊಳ್ಳುವುದಾದರೆ ರೋಮಪುರದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ದೇವರು ಒಂದು ಮಾತು ನಮ್ಗೆ ಹೇಳ್ತಾ ಇದ್ದಾನೆ. ಹೇಗೆಂದರೆ, ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು ಅಂದರೆ ನಿತ್ಯ ಶಕ್ತಿಯು ದೈವತ್ವವು ಜಗದುತ್ಪತ್ತಿ ಮೊದಲುಗೊಂಡು ಆತನು ಮಾಡಿದ ಸೃಷ್ಟಿಗಳ ಮೂಲಕ ಬುದ್ಧಿಗೆ ಗೊತ್ತಾಗಿ ಕಾಣಬರುತ್ತದೆ. ದೇವರು ಹೇಳ್ತಾ ಇದ್ದಾನೆ ಪ್ರಿಯರೇ, ಏನಂತ? ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು, ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು ಹೆಂಗೆ ಗೊತ್ತಾಗುತ್ತ ಪ್ರಿಯರೇ? ಎಷ್ಟು ಅದ್ಭುತವಾಗಿ ಹೇಳ್ತಾ ಇದ್ದಾನಲ್ಲ ದೇವರು. ತನ್ನ ಕುರಿತು ತಾನು ಹೇಳುವಂಥ ಮಾತುಗಳು ಎಷ್ಟು ಅದ್ಭುತವಾಗಿದೆಯಲ್ಲ ಪ್ರಿಯರೇ. ನಮಗೆ ದೇವರೇ ಕಣ್ಣಿಗೆ ಕಾಣುತ್ತಿಲ್ಲ ಅಂತ ಹೇಳ್ತಕ್ಕಂಥ ಮನುಷ್ಯನಿಗೆ ದೇವರು ಹೇಳುವಂಥ ಮಾತು ಏನು ಪ್ರಿಯರೇ? ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು. ಹ್ಞೂ ಮುಂದೆ ಅಂದರೆ ನಿತ್ ಆತನ ನಿತ್ಯ ಶಕ್ತಿಯು ದೈವತ್ವವು ಜಗದುತ್ಪತ್ತಿ ಮೊದಲುಗೊಂಡು ಆತನು ಮಾಡಿದ ಸೃಷ್ಟಿಗಳ ಮೂಲಕ. ಇನ್ನೊಂದು ಸರಿ ಇನ್ನೊಂದು ಸರಿ ಇನ್ನೊಂದು ಸರಿ ಇನ್ನೊಂದು ಸರಿ ನೋಡೋಣ. ಹೇಗೆಂದರೆ ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು ಅಂದರೆ ಆತನ ನಿತ್ಯಾಶಕ್ತಿಯು ದೈವತ್ವವು ಜಗದುತ್ಪತ್ತಿ ಮೊದಲುಗೊಂಡು ಆತನು ಮಾಡಿದ ಸೃಷ್ಟಿಗಳ ಮೂಲಕ ಬುದ್ಧಿಗೆ ಗೊತ್ತಾಗಿ ಕಾಣಬರುತ್ತದೆ. ಎಷ್ಟು ಅದ್ಭುತವಾದ ಮಾತು ಅಲ್ವಾ ಪ್ರಿಯರೇ, ದೇವರು ಹೇಳುವಂಥ ಮಾತು. ಆತನು ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು ಹೆಂಗೆ ಕಾಣ್ತಾವಂತ ಹೇಳ್ತಾ ಇದ್ದಾನೆ ಪ್ರಿಯರೇ ದೇವರು. ಆತನು ಮಾಡಿದ ಸೃಷ್ಟಿಗಳ ಮೂಲಕ ಬುದ್ಧಿಗೆ ಗೊತ್ತಾಗಿ ಕಾಣಬರ್ತಾ ಇದೆ. ದೇವರೇ ಇಲ್ಲ ಅಂತ ಅನ್ನುವಂಥ ನೀನು ಒಂದು ಸಾರಿ ಪ್ರಕೃತಿಯನ್ನು ನೋಡು, ದೇವರು ಯಾರು ಅಂತ ಅದು ತಿಳಿಸ್ಕೊಡ್ತಾ ಇದೆ ಪ್ರಿಯರೇ. ಸೂರ್ಯನನ್ನು ನೋಡ್ತಾ ಇದ್ದೀಯಾ? ಸೂರ್ಯನು ಎಷ್ಟು ಭಯಂಕರನು, ಆತನಲ್ಲಿ ಎಷ್ಟು ಶಕ್ತಿ ಇದೆ, ಆತನಲ್ಲಿ ಎಷ್ಟು ಉಷ್ಣ ಇದೆ ಅಂತ ನೀನು ಪರಿಶೋಧನೆ ಮಾಡ್ತಾ ಇದ್ದೀಯಾ? ಗಾಳಿಯನ್ನು ನೋಡ್ತಾ ಇದೀಯಾ? ಗಾಳಿಯಲ್ಲಿ ಎಷ್ಟು ತೂಕವಿದೆ ಅಂತ ನೋಡ್ತಾ ಇದೀಯಾ? ಗಾಳಿಯಲ್ಲಿ ಯಾವ ಸಾರಜನಕ, ಆಮ್ಲಜನಕ, ಯಾವ ರೀತಿಯಲ್ಲಿ ಒಂದು ಅನಿಲಗಳು ಮಿಶ್ರಣವಾಗಿದ್ದಾವ ಅಂತ ನೀವು ಪರಿಶೋಧನೆ ಮಾಡ್ತಾ ಇದೀಯಾ. ಭೂಮಿಯನ್ನು ನೋಡ್ತಾ ಇದೀಯಾ, ಭೂಮಿ ಆಳಕ್ಕೆ ಹೋಗಿ ಪರಿಶೋಧನೆ ಮಾಡ್ತಾ ಇದೀಯಾ, ನೀರನ್ನು ಪರಿಶೋಧನೆ ಮಾಡ್ತಿದ್ದೀಯಾ, ಎಲ್ಲವನ್ನ ಪ್ರಕೃತಿಯನ್ನು ಪರಿಶೋಧನೆ ಮಾಡುವಂಥ ನೀನು, ಈ ಸೃಷ್ಟಿಯನ್ನು ಪರಿಶೋಧನೆ ಮಾಡುವಂಥ ನೀನು, ಈ ಸೃಷ್ಟಿಯನ್ನೇ ಸೃಷ್ಟಿಸಿರ್ತಕ್ಕಂಥ ದೇವರನ್ನೇ ಇಲ್ಲ ಅಂತ ಹೇಳಿ ಬದುಕುವುದು ಎಷ್ಟು ಮೂರ್ಖತನ ಅಲ್ವಾ ಪ್ರಿಯರೇ? ದೇವರು ಹೇಳಕಚ್ಚನಂದರೆ, ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು ಬುದ್ಧಿಗೆ ಗೊತ್ತಾಗಿ ಕಾಣಬರುತ್ತವೆ. ನಿಜ ಅಲ್ವಾ ಪ್ರಿಯರೇ? ಅಂದರೆ ಆತನ ಗುಣಲಕ್ಷಣಗಳು ಕಣ್ಣಿಗೆ ಕಂಡಿಲ್ಲ ಎಂಬ ಮಾತ್ರಕ್ಕೆ ಇಲ್ಲ ಅಂತ ಹೇಳುವುದು ಮೂರ್ಖತನ. ದೇವರು ಹುಡುಕಬೇಕಂತ ಪ್ರಿಯರೇ, ವಾಕ್ಯದಲ್ಲಿ ದೇವರು ಒಂದು ಮಾತು ತಿಳಿಸ್ತಾ ಇದ್ದಾನೆ. ಎಲ್ಲಿ ಗೊತ್ತಾ ಪ್ರಿಯರೇ? ಅಪೋಸ್ತಲರ ಕೃತ್ಯಗಳು ಹದಿನೇಳನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ಅಪೋಸ್ತಲರ ಕೃತ್ಯಗಳು ಹದಿನೇಳನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ದೇವರೊಂದು ಮಾತು ಹೇಳ್ತಾನ. ಒಂದ್ಸರಿ ತೆಗೀರಿ ಪ್ರಿಯರೇ, ಅದನ್ನು ನೋಡ್ಕೊಂಡು ಮುಂದೆ ಹೋಗೋಣ. ಒಂದು ವೇಳೆ ಅವರು ತಡಮಾಡಿ ಕಂಡುಕೊಂಡರೇನೋ ಎಂದು ತನ್ನನ್ನು ಹುಡುಕುವರನ್ನಾಗಿ ಮಾಡಿದನು. ದೇವರು ಹೇಳುವಂಥ ಮಾತು ಪ್ರಿಯರೇ, ಒಂದು ವೇಳೆ ಆತನನ್ನು ತಡವಾಡಿ ಕೊಂಡುಕೊಂಡರೇನೋ ಎಂದು ತನ್ನನ್ನು ಹುಡುಕುವವರನ್ನಾಗಿ ಮಾಡ್ಯಾನಂತ. ಆತನ ಯಾವ ರೀತಿ ಹುಡುಕೋಕೆ ಪ್ರಿಯರೇ? ಕಣ್ಣಿಗೆ ಕಾಣದ ಆತನ ಗುಣಲಕ್ಷಣಗಳು, ಕಣ್ಣಿಗೆ ಕಾಣದ ಆತನ ನಿತ್ಯಾಶಕ್ತಿಯು, ಕಣ್ಣಿಗೆ ಕಾಣದ ಆತನ ದೈವೋಕ್ತಿಯು ಯಾವುದರಲ್ಲೇ ಕಾಣತಂತ ಪ್ರಿಯರೇ? ತಾನು ಸೃಷ್ಟಿ ಮಾಡಿದ ಸೃಷ್ಟಿಗಳ ಮೂಲಕವಾಗಿ ಬುದ್ಧಿಗೆ ಗೊತ್ತಾಗಿ ಕಾಣಬರುತ್ತದೆ. ನಿನಗೆ ಬುದ್ಧಿ ಇತ್ತಂದರೆ, ನಿನಗೆ ಜ್ಞಾನ ಇತ್ತಂದರೆ, ನೀನು ವಿಜ್ಞಾನಿ ಅಂತ ಹೇಳಿಕೊಳ್ಳುವಂಥ ನೀನು, ನೀನು ವಿದ್ಯಾವಂತನು ಅಂತ ಹೇಳಿಕೊಳ್ಳುವಂಥ ನೀನು, ಎಲ್ಲ ಪ್ರಾಣಿಗಳಿಗಿಂತ ಶ್ರೇಷ್ಠನು ಎಂದು ಹೇಳಿಕೊಳ್ಳತಕ್ಕಂಥ ಈ ಮನುಷ್ಯನು ಈ ಸೃಷ್ಟಿಯನ್ನು ಅನುಭವಿಸುವ ಮೊದಲು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಏನಂದರೆ, ಈ ಸೃಷ್ಟಿಯ ಹಿಂದೆ ಸೃಷ್ಟಿಕರ್ತನು ಇದ್ದಾನೆ ಎಂಬುದನ್ನು ಮನುಷ್ಯನು ತಿಳಿದುಕೊಳ್ಬೇಕಾಗಿತ್ತು. ಆದರೆ ಮನುಷ್ಯನು ಎಷ್ಟು ದಡ್ಡ ಇದ್ದಾನೆ, ಎಷ್ಟು ಮೂರ್ಖ ಇದ್ದಾನೆ ಅಂದರೆ, ಸೃಷ್ಟಿಯನ್ನು ಅನುಭವಿಸ್ತಾ ಇದ್ದಾನ, ಸೃಷ್ಟಿಯನ್ನು ಪರಿಶೋಧನೆ ಮಾಡ್ತಾ ಇದ್ದಾನ, ಸೃಷ್ಟಿಯಲ್ಲಿ ಬರುವಂತಹ ಎಲ್ಲವುಗಳನ್ನು ಅನುಭವಿಸ್ತಾ ಇದ್ದಾನ. ಅವನು ಹೇಳುವಂಥ ಮಾತು ದೇವರೇ ಇಲ್ಲ. ಎಷ್ಟು ಮೂರ್ಖತನದ ಮಾತು ಪ್ರಿಯರೇ. ಕಣ್ಣಿಗೆ ಕಾಣದೇ ಇರುವ ಕಾರಣದಿಂದ ದೇವರೇ ಇಲ್ಲ ಅಂತ ನೀನು ಹೇಳ್ತಾ ಇದ್ದೀಯಾ ಅಂದರೆ, ನಿನ್ನಂಥ ಮೂರ್ಖನು ಅಜ್ಞಾನಿ ಈ ಭೂಮಿ ಮೇಲೆ ಮತ್ತೊಬ್ಬನಿಲ್ಲ.
ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ತಿಳ್ಕೊಳ್ಬೇಕು ಪ್ರಿಯರೇ. ಅದಕ್ಕೆ ಪ್ರಿಯರೇ, ದೇವರು ಇಲ್ಲ ಅಂತ ಹೇಳುವುದು ನಮ್ಮ ಮೂರ್ಖತನ. ಆತನು ಕಣ್ಣಿಗೆ ಕಾಣಲ್ಲ ಎಂಬ ಕಾರಣದಿಂದ ದೇವರೇ ಇಲ್ಲ ಅಂತ ಹೇಳುವುದು ತಪ್ಪು ಪ್ರಿಯರೇ. ನಿಜವಾಗ್ಲೂ ದೇವರಿದ್ದಾನ. ಈ ಸೃಷ್ಟಿಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತನೊಬ್ಬನಿದ್ದಾನ. ಆತನು ಇದ್ದಾನೆ. ಆತನು ಇರುವ ಕಾರಣದಿಂದನೇ ಈ ಸೃಷ್ಟಿ, ಆತನು ಇರುವ ಕಾರಣದಿಂದನೇ ಈ ಪ್ರಪಂಚ, ಆತನು ಇರುವ ಕಾರಣದಿಂದಲೇ ನೀನು, ನಾನು, ಈ ಮನುಷ್ಯರೆಲ್ಲರೂ ಈ ಲೋಕದಲ್ಲಿ ಸೃಷ್ಟಿಸಲ್ಪಟ್ಟಿದ್ದೇವೆ ಪ್ರಿಯರೇ. ಆ ಕಾರಣದಿಂದ ದೇವರು ಇದ್ದಾನೆ ಎಂಬ ವಿಷಯವನ್ನು ನಾವು ಈ ಸಂದರ್ಭದಲ್ಲಿ ತಿಳಿದುಕೊಳ್ಳಬೇಕು. ನಮ್ಮನ್ನು ನಿಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತನೊಬ್ಬನಿದ್ದಾನೆ ಅಂತ ಈ ಸಂದರ್ಭದಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಈ ಸೃಷ್ಟಿಯನ್ನು ಮಾಡಿದ್ದು ಆತನೇ ಅಂತ ನಾವು ಗ್ರಹಿಸಿಕೊಳ್ಳಬೇಕು. ಅದಕ್ಕೆ ಪ್ರೇರೆ ಈ ಒಂದು ದೇವರು ತನ್ನ ಮಾತುಗಳನ್ನು ಈ ಸಂದರ್ಭದಲ್ಲಿ ನಮಗೆ ತಿಳಿಸ್ತಾ ಇದ್ದಾನೆ. ಕಣ್ಣಿಗೆ ಕಂಡಿಲ್ಲ ಎಂಬ ಮಾತ್ರಕ್ಕೆ ದೇವರು ಇಲ್ಲ ಅಂತ ಅಂದುಕೊಳ್ಬಾರ್ದು. ಆತನಿದ್ದಾನೆ. ಆತನು ಈ ಲೋಕವನ್ನು ಸೃಷ್ಟಿ ಮಾಡಿದ್ದಾನೆ. ಆತನು ಈ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದಾನೆ. ಆತನು ಈ ಪ್ರಕೃತಿಯನ್ನು ನಿರ್ಮಿಸಿದ್ದಾನೆ. ಈ ಪ್ರಕೃತಿಯಲ್ಲಿರುವಂಥ ಅಣು ಅಣುವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತನಿದ್ದಾನೆ ಪ್ರಿಯರೇ. ಆತನೇ ದೇವರು, ಆತನೇ ಸರ್ವೇಶ್ವರನು, ಆತನೇ ನಮ್ಮ ನಿಮ್ಮೆಲ್ಲರ ತಂದೆ, ಇದ್ದಾತನು, ಇರುವಾತನು. ಆ ಕಾರಣದಿಂದ ಕಣ್ಣಿಗೆ ಕಾಣದೇ ಇರುವಂಥ ದೇವರು ಇದ್ದಾನೆ ಎಂದು ನಾವು ತಿಳಿದುಕೊಳ್ಳೋಣ. ಅಜ್ಞಾನಿಗಳು, ದುರ್ಮರ್ತಿಗಳು, ಮೂರ್ಖರು ದೇವರು ಇಲ್ಲ ಅಂತ ಹೇಳ್ಬೋದು ಪ್ರಿಯರೇ. ಆದರೆ ಅವರು ಹೇಳಿರ್ತಕ್ಕಂಥ ಮಾತ್ರನ ದೇವರೇ ಇಲ್ಲ ಅಂತ ಅಂದುಕೊಳ್ಳುವುದು ನಮ್ಮ ಮೂರ್ಖತನ ಕೂಡ. ಕಣ್ಣಿಗೆ ಕಾಣದಿರುವಂಥ ದೇವರು ಇದ್ದಾನ. ಆತನನ್ನು ನಾವು ಹುಡುಕುವರರಾಗಿ ಮಾಡಿದ್ದಾನ ದೇವರು. ನಾವು ಹುಡುಕಬೇಕು. ಮತ್ತೆ ಒಂದು ವೇಳೆ ಅವರು ನನ್ನನ್ನು ತಡವಾಡಿ ಕಂಡುಕೊಂಡರೇನೋ ಎಂದು ಆತನೇ ಆಲೋಚಿಸಿ, ಈ ಸೃಷ್ಟಿಗಳ ಮೂಲಕವಾಗಿ ನಾನು ಗೊತ್ತಾಗ್ತೀನಿ, ಈ ಸೃಷ್ಟಿಗಳ ನೀವು ಪರಿಶೋಧನೆ ಮಾಡಿರಿ, ಈ ಸೃಷ್ಟಿಗಳ ನೀವು ಪರಿಶೀಲನೆ ಮಾಡಿರಿ, ಈ ಸೃಷ್ಟಿಗಳ ಮೂಲಕವಾಗಿ ನಾನು ಕಾಣ್ತೀನಿ ಅಂತ ದೇವರು ಹೇಳ್ತಾ ಇದ್ದಾನೆ ಪ್ರಿಯರೇ. ಅಂದರೆ ದೇವರನ್ನು ನಾವು ಕಾಣಬೇಕು ಅಂದರೆ, ದೇವರನ್ನು ನಾವು ನೋಡಬೇಕು ಅಂದರೆ ಈ ಸೃಷ್ಟಿಗಳನ್ನು ನಾವು ಅನುಭವಿಸುವುದು ಮಾತ್ರನೇ ಅಲ್ಲ, ಈ ಸೃಷ್ಟಿಗಳನ್ನು ನಾವು ಪರಿಶೋಧನೆ ಮಾಡುವುದು ಮಾತ್ರವೇ ಅಲ್ಲ, ಈ ಪರಿಶೋಧನೆಯಲ್ಲಿ ಇವುಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತನನ್ನು ಕೂಡ ನಾವು ಪರಿಶೋಧನೆ ಮಾಡಬೇಕಾಗಿದೆ ಪ್ರಿಯರೇ. ಆತ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಆತನು ಇದ್ದಾನೆ, ಆತನು ಇದ್ದಾನೆ ಎಂಬುದಕ್ಕೆ ಗುರುತುಗಳೇ ಈ ಪ್ರಕೃತಿ, ಆತನು ಇದ್ದಾನೆ ಎಂಬುದಕ್ಕೆ ಗುರುತುಗಳೇ ಮನುಷ್ಯನು, ಆತನು ಇದ್ದಾನೆ ಎಂಬುದಕ್ಕೆ ಗುರುತುಗಳೇ ಈ ಲೋಕ, ಆತನು ಇದ್ದಾನೆ ಎಂದು ಗುರುತಿಸಿಕೊಳ್ಳುವುದಕ್ಕೆ ಈ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ ಎಲ್ಲವೂ ನಮಗೆ ತಿಳಿಸ್ತಾ ಇದೆ. ಅವೆಲ್ಲವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತನೊಬ್ಬನಿದ್ದಾನೆ. ಮುಂದಿನ ಒಂದು ವಿಡಿಯೋಲ್ಲಿ ನಾವು ಆತನು ಯಾರು ಎಂಬುದನ್ನು ಕೂಡ ತಿಳಿದುಕೊಳ್ಳೋಣ ಪ್ರಿಯರೇ.
ಈ ಒಂದು ಸಂದರ್ಭದಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತನು ಇದ್ದಾನೆ, ದೇವರೆಂಬಾತನು ಇದ್ದಾನೆ ಎಂಬುದನ್ನು ನಾವು ತಿಳಿದುಕೊಂಡೆವು. ಮುಂದಿನ ಒಂದು ವಿಡಿಯೋದಲ್ಲಿ ಆತನು ಯಾರು ಎಂಬುದನ್ನು ಕೂಡ ನಾವು ತಿಳಿದುಕೊಳ್ಳೋಣ. ಧನ್ಯವಾದಗಳು. God bless you.